ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೆ Engineer's Maatu YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ರಿಗೂ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಈ ವಿಡಿಯೋ ಯಾವ್ದ್ರ ಬಗ್ಗೆ ಅಂತ. ಅಫ್ಕೋರ್ಸ್ ಇದು ಗೇಟ್ ಬಗ್ಗೆ. ಏನಿದು ಬೇರೆ ಎಲ್ಲ ಟಾಪಿಕ್ ಬಿಟ್ಟು ಗೇಟ್ ಬಗ್ಗೆ ತೊಗೊಂಡಿದ್ದೀನಿ ಅಂತ ಎಲ್ಲ ಅನ್ಕೊಂತಿರ್ಬೋದು. ಸೊ ತುಂಬ ತುಂಬ ಜನ ಗೇಟ್ ಬರಿಬೇಕಾ ಏನು ಅಂತ ಥಿಂಕ್ ವಿಡಿಯೋ ಹೆಲ್ಪ್ ಆಗುತ್ತೆ. So GATE exam GATE exam ಬರೆದ್ರೆ ಏನಾಗುತ್ತೆ, ಏನಕ್ಕೆ ಬರಿಬೇಕು, ಬರೆಯೋದ್ರಿಂದ ಏನೇನೆಲ್ಲ ಯೂಸು ಅಂತ ತುಂಬ ಜನಕ್ಕೆ ತುಂಬ ತುಂಬ ಕ್ವಶನ್ಸ್ ಇರುತ್ತೆ, ಆನ್ಸರ್ ಸಿಗತ್ತೆ ನಿಮಗೆ ವಿಡಿಯೋದಲ್ಲಿ. ಸೊ ಸಿಂಪಲ್ಲಾಗಿ ವಿಡಿಯೋದಲ್ಲಿ ಏನೇನು ಸಿಗುತ್ತೆ ನಿಮಗೆ ಅಂತ ಹೇಳೋದಾದರೆ, ಮೊದಲು ಗೇಟ್ ಅಂದರೆ ಏನು, ಎರಡನೇದು ಗೇಟ್ ಏನಕ್ಕೆ ಬರಿಬೇಕು, ಮೂರನೇದಾಗಿ ಅದರಿಂದ ಆಗುವಂಥ ಯೂಸಸ್ಗಳೇನೇನು. ಸೊ ಮೊದಲನೇದಾಗಿ GATE Exam ಅಂದರೆ ಏನಂತ ತಿಳ್ಕೊಳ್ಳೋಣ. So GATE exam, GATE full form ಬಂದು grad graduate aptitude test in engineering. So ಇದು ಫುಲ್ ಫಾರ್ಮ್ ಆಗುತ್ತೆ ಜಿ ಎ ಟಿ ಇದು. ಸೊ ಇದಾದಮೇಲೆ ಬರೀ ಏನು ಬರೀ ಫುಲ್ ಫಾರ್ಮ್ ಹೇಳ್ತಿದ್ದಾಳೆ ಅಂತ ಅನ್ಕೊಂಬೇಡಿ. ಪ್ರೆಸ್ಟೀಜಿಯಸ್ ಎಕ್ಸಾಮ್ ಇಂಡಿಯಾದಲ್ಲಿ. ಸೊ ಏನಕ್ಕೆ ಅದು ಅಂದರೆ, ನಿಮ್ಮ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳು ಯಾರ್ಯಾರೆಲ್ಲ ಈ ಎಕ್ಸಾಮ್ ತೊಗೊತಾ ಇದ್ದಾರೆ ಅವರಲ್ಲಿರುವಂಥ ನಾಲೆಜ್, ಇಂಜಿನಿಯರಿಂಗ್ಸ್ ಏನೇನೆಲ್ಲ ತಿಳ್ಕೊಂಡಿದ್ದಾರೆ, ಕ್ಲಾರಿಟಿ ಕೊಡುತ್ತೆ ಈ ಎಕ್ಸಾಮು, ಈ ಎಕ್ಸಾಮ್ ಮಾರ್ಕ್ಸ್ ಕಾರ್ಡ್. ಸೊ ಇದು ಏನಕ್ಕೆ ಅಂದರೆ, ತುಂಬ ಜನ I I ಟಿಗಳು, ಎನ್ ಐ ಟಿಗಳು ಅಂತ ಕಾಲೇಜಸ್ಗೆ ಸೇರ್ಕೊಬೇಕು ಅಂದ್ಕೊಂಡಿರ್ತಾರೆ. ಆ ಕಾಲೇಜಸ್ಗಳು ಸಪ್ರೇಟಾಗಿ ಎಕ್ಸಾಮ್ನ ಕಂಡಕ್ಟ್ ಮಾಡಿ ನಿಮ್ಮನ್ನ ತೊಗೊಳಕ್ಕಾಗಲ್ಲ. ಸೊ ಎಕ್ಸಾಂಪಲ್ಲು, ಈಗ ಇಂಜಿನಿಯರಿಂಗ್ ಮೇಲೆ ಹೋಗೋದಾದರೆ ನೀವು ಜೆ ಇ ಬರೀತೀರ, ಜೆ ಡಬಲ್ ಇ ಬರೆದ್ರೆ ಮಾತ್ರ ನಿಮಗೆ I I T ಅಂತ ದೊಡ್ಡ ದೊಡ್ಡ ಕಾಲೇಜಸಲ್ಲಿ ಎಕ್ಸ್ ಎಂಟ್ರೆನ್ಸ್ ಸಿಗೋದು ನಿಮಗೆ. ಸೊ ಅದೇ ಥರ ಗೇಟ್ ಪೋಸ್ಟ್ ಗ್ರ್ಯಾಜುಯೇಷನ್ ಅಂದರೆ ಈಗ ಎಮ್ ಟೆಕ್ ಇರ್ಬೋದು, ಮಾಸ್ಟರ್ಸ್ ಏನೋ ಒಂದು ಮಾಡ್ತಿದ್ದೀರಾ ಅಂದರೆ ಬಿ ಟೆಕ್ಕಿಗೆ ಅಷ್ಟೊಂದು ಇರಬೇಕಾದ್ರೆ ಎಮ್ ಎಮ್ ಟೆಕ್ ಆ ಥರ ಎಮ್ ಇಗಳಿಗೆ ಇರಬೇಕಲ್ವ. ಸೊ ಅದಕ್ಕೆ ಈ ಎಕ್ಸಾಮ್ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಅಂದರೆ ಈಗ GATE Exam ತೊಗೊಳೋದ್ರಿಂದ I I ಟೀಸ್ಗಳಿಗೆ ನಿಮಗೆ ಆಪರ್ಚುನಿಟಿ ಜಾಸ್ತಿ ಸಿಗುತ್ತೆ. ಸೊ ತುಂಬ ಜನ ಬರೀ ಇದು GATE Exam ಬರೆದ್ರೆ ಬರೀ ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಅಂದರೆ ಎಮ್ ಟೆಕ್, ಎಮ್ ಇ ಅಷ್ಟಕ್ಕೇನಾ ಅಂತ ಅಂದ್ಕೊಂಡಿರ್ತೀರ. ಇಲ್ಲ ಇಲ್ಲ, ಇದರಲ್ಲಿ ಜಾಬ್ ಆಪರ್ಚುನಿಟೀಸ್ಗಳು ಇರುತ್ತೆ. ಕೆಲವೊಂದು ಕೆಲವೊಂದು ಕಂಪ್ನೀಸ್ಗಳು ಅದಕ್ಕೆ ಅಂತಲೇ ಇರುತ್ತೆ. For example P S U ಅನ್ ಅಥವಾ ಎಮ್ ಎನ್ ಸಿಗಳಿಗೆ ಈ ಸ್ಕೋರ್ ಮೇಲೆ ನೀವು ಅಪ್ಲೈ ಮಾಡ್ಬೋದು. ಸೊ ಈಗ ಬರೋ ಕ್ವಶನ್ಸ್ ಏನ ಕ್ವೆಶನ್ ಏನಂದರೆ, ಪಿ ಎಸ್ ಯು ಅಂದರೆ ಏನು? ಒಂದು ಪ್ರೈವೇಟ್ ಸೆಕ್ಟರ್ ಅಂಡರ್ಟೇಕಿಂಗ್. ಕನ್ನಡದಲ್ಲಿ ಹೇಳಬೇಕು ಅಂದರೆ ಸಾರ್ವಜನಿಕ ವಲಯದ ಉದ್ಯೋಗಗಳು. ಸೊ ಈ ಈ ಥರ ಪಿ ಎಸ್ ಯುಗಳಲ್ಲಿ ಫಿಫ್ಟಿ ಒನ್ ಪರ್ಸೆಂಟ್ ಬಂದು ಸೆಂಟ್ರಲ್ ಗೌರ್ಮೆಂಟ್ ಅಥವಾ ಸ್ಟೇಟ್ ಗೌರ್ನಮೆಂಟ್ ಓನರ್ಶಿಪ್ ಆಗಿರುತ್ತೆ. ಸೊ ಈ ಥರದ್ರಲ್ಲಿ ಇವುಗಳು ಈ ಕಂಪ್ನಿಗಳು ಸರ್ಕಾರಕ್ಕೋಸ್ಕರ ಎಕನಾಮಿಕ್ ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿರುತ್ತೆ. ಇದರಲ್ಲಿ ನಮಗೆ ಎರಡು ಥರ ಬರುತ್ತೆ, ಒಂದು ಸಿ ಪಿ ಎಸ್ ಯು, ಇನ್ನೊಂದು S P S U. So C P S U ಅಂದರೆ ಕೇಂದ್ರ ಸರ್ಕಾರದ್ದು, ಎಸ್ ಪಿ ಎಸ್ ಯು ಅಂದರೆ ರಾಜ್ಯ ಸರ್ಕಾರದ್ದು. ಇದರಲ್ಲಿ ತುಂಬ ಜಾಸ್ತಿ ಸ್ಯಾಲ್ರಿ ಕೊಡ್ತಾರೆ, ಕೊಡೋಷ್ಟು ಆಪರ್ಚುನಿಟಿ ಇರುತ್ತೆ. ಆಮೇಲೆ ಜಾಬ್ ಸೆಕ್ಯೂರಿಟಿ ಕೂಡ ಚೆನ್ನಾಗಿರುತ್ತೆ. ತುಂಬ ಜನ ಅದೇ ಬೇಕು ಅಂತ ಇದು ಮಾಡೋದಲ್ವ ಈಗ ರಿಸೆಷನ್ ಟೈಮಲ್ಲಿ. ಸೊ ಇದು ಮೇಯ್ನಾಗಿ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಬಂದು ಗೇಟ್ ಸ್ಕೋರ್ ಮೇಲೆ ನಿಂತಿರುತ್ತೆ. ನಿಮ್ಮ ಗೇಟ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ ನೀವು ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ಕೆಲವೊಂದು ಕಂಪ್ನಿಗಳಲ್ಲಿ ಕೆಲವೊಂದು ರಿಕ್ರೂಟ್ಮೆಂಟ್ ಪ್ರೊಸೆಸ್ ಬೇರೆ ಥರ ಇರುತ್ತೆ. ಸೊ ಇದರಲ್ಲಿ ಯಾವ್ಯಾವ ಥರ ಕಂಪ್ನಿಗಳು ಬರುತ್ತೆ ಅನ್ನೋದಾದರೆ ಇಸ್ರೋ ಬರುತ್ತೆ, ಬಿ ಎಚ್ ಇ ಎಲ್ ಬರುತ್ತೆ, H P C L, G I. So ತುಂಬ ಇಂಪಾರ್ಟೆಂಟಾಗಿ ನೆನ್ಪಿಟ್ಕೊಬೇಕಾಗಿರುವಂಥ ವಿಷಯ ಏನಂದರೆ ಗೇಟ್ ಎಕ್ಸಾಮಲ್ಲಿ ಈ ಸ್ಕೋರ್ ಕಾರ್ಡ್ ಬಂದು ತ್ರೀ ಇಯರ್ಸಿಗೆ ಮಾತ್ರ ವ್ಯಾಲಿಡ್ ಆಗಿರುತ್ತೆ. ಅಂದರೆ ತ್ರೀ ಇಯರ್ಸ್ ಒಳಗಡೆ ನೀವು ಎಮ್ ಇಗೆ ಅಥವಾ ಎಮ್ ಟೆಕ್ಕಿಗೆ ಜಾಯ್ನ್ ಆಗಬೇಕಾದ್ರೆ ಆಗ್ಬೋದು, ಅಥವಾ ಪಿ ಎಸ್ ಯು ಅಥವಾ ಬೇರೆ ಬೇರೆ ಥರ ಕಂಪ್ನಿಗಳಿಗೆ ಅಪ್ಲೈ ಮಾಡೋದಾದರೆ ಮಾಡ್ಬೋದು. ಸೊ ಈ ತ್ರೀ ಇಯರ್ಸ್ ಆದಮೇಲೆ ನೀವು ಮತ್ತೆ ಎಕ್ಸಾಮ್ ಕಟ್ಟಿ ಮತ್ತೆ ಸ್ಕೋರ್ ಕಾರ್ಡ್ ತೊಗೊಂಡು ಅದನ್ನು ಅಪ್ಲೈ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಏನಕ್ಕೆ ಏನಕ್ಕೆ ಬರೀಬೇಕು? ಮುಂಚೆನೇ ಹೇಳಿರೋ ಥರ ಎಮ್ ಇ ಎಮ್ ಟೆಕ್ಗಳು ಒಳ್ಳೆ ಕಾಲೇಜಸ್ಗಳಲ್ಲಿ I I T, N I T ಥರ ಕಾಲೇಜಸ್ಗಳಲ್ಲಿ ಮಾಡಬೇಕು ಅನ್ನೋರು ಬರಿಬೇಕಾಗತ್ತೆ. ಸೆಕೆಂಡ್ ಬಂದು ಕೆಲವ್ರಿಗೆ ರಿಸರ್ಚ್ ಫೀಲ್ಡಿಗೆ ಹೋಗಬೇಕು, ನಾನು ಸೈಂಟಿಸ್ಟ್ ಆಗಬೇಕು, ನಾನು ಪಿ ಎಚ್ ಡಿ ಮಾಡಬೇಕು ಅಥವಾ ನಾನು ಟೀಚಿಂಗ್ ಫೀಲ್ಡ್ ಹಿಡಿಬೇಕು, ಈ ಈ ಥರ ಗೋಲ್ಸ್ ಇಟ್ಕೊಂಡಿರೋರು ಬರಿಬೋದು. ಮೂರನೇದಾಗಿ ಪಿ ಎಸ್ ಯು ಎಕ್ಸ್ಗಳಲ್ಲಿ ಅಟೆಂಡೆನ್ಸ್ ಡೈರೆಕ್ಟಾಗಿ ತೊಗೊತಾರೆ, ತುಂಬ ಇಂಪಾರ್ಟೆನ್ಸ್ ಕೊಡ್ತಾರೆ ಈ ಥರ ಕಂಪ್ನಿಗಳಲ್ಲಿ ನಿಮಗೆ GATE Exam ಚೆನ್ನಾಗಿದ್ರೆ. ನೆಕ್ಸ್ಟು ನಿಮಗೆ ಕೆರಿಯರ್ ಒಳ್ಳೆ ಸ್ಯಾಲ್ರಿ ಜೊತೆ ಕೆರಿಯರ್ ಸ್ಟಾರ್ಟ್ ಮಾಡಬೇಕು ಅಥವಾ ನಿಮಗೆ ಒಂದು ಒಳ್ಳೆ ಕಂಪ್ನಿಯಲ್ಲಿ ಸ್ಟಾರ್ಟ್ ಮಾಡಬೇಕು, ಫಾರ್ ಎಕ್ಸಾಂಪಲ್ ಪ್ರಾಡಕ್ಟ್ ಬೇಸ್ಡ್ ಕಂಪ್ನೀಸ್ಗಳು. ಸೊ ಆ ಥರ ಕಂಪ್ನಿಗಳಲ್ಲಿ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ನಿಮ್ಗೆ ಎಮ್ ಟೆಕ್ ಅಥವಾ ಎಮ್ ಎಮ್ ಎಸ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದು ನಿಮ್ಗೆ ಈ ಥರ GATE Exam ಹೆಲ್ಪ್ ಮಾಡುತ್ತೆ. ಲಾಸ್ಟ್ನೇದಾಗಿ ಬರುತ್ತೆ ನೀವು ಜೂನಿಯರ್ ರಿಸರ್ಚ್ ಫೆಲೋಶಿಪ್ ಆ ಥರದನ್ನ ತೊಗೊಬೋದು. ಎಕ್ಸಾಂಪಲ್ ಬಂದು ಸಿ ಐ ಎಸ್ ಆರ್ ಲ್ಯಾಬ್ರೇಟ್ರಿಗಳಲ್ಲಿ ಅಥವಾ ಸ್ಪಾನ್ಸರ್ಶಿಪ್ ಪ್ರಾಜೆಕ್ಟ್ಸ್ಗಳಲ್ಲಿ. ಇನ್ನೊಂದು ನೋಟ್ ಹೇಳೋದಾದರೆ ನೆನ್ಪಿಟ್ಕೊಳ್ಳಿ, ಗೇಟ್ ಎಕ್ಸಾಮಿಂದ ತುಂಬ ಯೂಸಸ್ ಇದೆ. GATE Exam ಅಂತ ಅಲ್ಲ, ಬೇರೆ ಯಾವುದೇ ಒಂದು ಎಕ್ಸಾಮ್ಸ್ಗಳನ್ನ ತೊಗೊಂಡ್ರು ಅದರದ್ದೇ ಆದ ಯೂಸಸ್ಗಳಿರುತ್ತೆ, ಅದರದ್ದೇ ಆದ ಅಡ್ವಾಂಟೇಜಸ್ ಇರುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ ಏನಾಗುತ್ತೆ ಅಂದರೆ ನೀವು ಅದಕ್ಕೆ ಟೈಮ್ ಕೊಟ್ಟು ಇಂಪಾರ್ಟೆನ್ಸ್ ಕೊಟ್ಟು ಸೀರಿಯಸ್ ಆಗಿ ತೊಗೊಂಡು ಓದಿ ಅದನ್ನು ಅಚೀವ್ ಮಾಡೋದ್ರ ಮೇಲೆ ನಿಮಗೆ ತುಂಬ ಯೂಸಸ್ಗಳು ಕಾಣ್ತಾ ಹೋಗುತ್ತೆ. ಸೊ ನೆನ್ಪಿಟ್ಕೊಂಡು ಸೀರಿಯಸ್ ಆಗಿ ತೊಗೊಂಡು ಓದಿ. ಸೊ ಯೂಸಸ್ಗಳೆಲ್ಲ ಏನೇನಾಗುತ್ತೆ ಅಂತ ಸ್ಪೆಸಿಫಿಕ್ಕಾಗಿ first post post graduation P G ಥರ ತೊಗೊಳ್ಳೋದಾದರೆ, ಸೊ ಇದರಿಂದ ನಿಮಗೆ ಒಳ್ಳೊಳ್ಳೆ ಕಂಪ್ನಿಗಳು, for example product based companies like Amazon, Google, ಆ ಥರ ಕಂಪ್ನಿಗಳಲ್ಲಿ ಸ್ಟಾರ್ಟಿಂಗೇ ನಿಮಗೆ ಜಾಬ್ ಸಿಗೋ ಆಪರ್ಚುನಿಟಿ ಇರುತ್ತೆ. And most important, if I am not wrong, ಇದರಲ್ಲಿ ನಿಮಗೆ ಸ್ಟಿಫಂಡ್ ಕೂಡ ಸಿಗುತ್ತೆ. ಮಂತ್ಲಿ ಮಂತ್ಲಿ ಸ್ಟಿಫಂಡ್ಸ್ ಥರ ಇರುತ್ತೆ. ಬಟ್ GATE Exam ಸ್ಕೋರ್ ಆಗಿರಬೇಕು, ಚೆನ್ನಾಗಿ ಸ್ಕೋರ್ ಆಗಿರಬೇಕು. ನೆಕ್ಸ್ಟ್ ಬಂದು P S Us. Example ISRO ಕಂಪ್ನಿನೇ ತೊಗೊಳ್ಳಿ. ಒಂದು ಸಲ ಸೈಂಟಿಸ್ಟ್ಗೆ ಅಥವಾ ಇಂಜಿನಿಯರ್ಸ್ಗಳಿಗೆ ಸ್ಪೆಸಿಫಿಕ್ ಸಿ ಎಸ್ ಸಿ ಅಥವಾ ಎಮ್ ಇ ಎಲೆಕ್ಟ್ರಾನಿಕ್ಸ್ಗಳ ಸಬ್ಜೆಕ್ಟ್ಸ್ಗಳಲ್ಲಿ ತೊಗೊತಿರ್ತಾರೆ. ಸೊ ಆವಾಗ ನೀವು ಇದಕ್ಕೆ ಅಪ್ಲೈ ಮಾಡಿಬಿಟ್ರೆ ನಿಮ್ಮನ್ನು ಡೈರೆಕ್ಟಾಗಿ ಜಿ ಡಿ ಮತ್ತು ಪರ್ಸ್ನಲ್ ಇಂಟರ್ವ್ಯೂ ಮೇಲೆ ತೊಗೊತಾರೆ.
A I, Airport Authority of India, ಇದರಲ್ಲೂ ಕೂಡ ಬಿ ಇ ಬಿ ಟೆಕ್ ಮಾಡಿ ಒಳ್ಳೆ ಸ್ಕೋರ್ ಇದ್ದರೆ GATE ಎಕ್ಸಾಮಲ್ಲಿ ನೀವು ತೊಗೊಬೋದು. ಇನ್ನು ತುಂಬ ಕಂಪ್ನೀಸ್ಗಳಿದೆ, ಯಾವ್ಯಾವ ಇರ್ಬೋದು ಅನ್ನೋದನ್ನು ಲಿಸ್ಟಲ್ಲಿ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. ಥರ್ಡ್ಲಿ, ಸ್ಟಡಿಯಿಂಗ್ ಇನ್ ಅಬ್ರಾಡ್. ಅವ್ರಿಗೆ ಹೊರಗಡೆ ಹೋಗಿ ಓದಬೇಕು ಅಂತ ಆಸೆ ಇರುತ್ತೆ ಒಳ್ಳೊಳ್ಳೆ ಕಾಲೇಜಸ್ಗಳಲ್ಲಿ. ಸೊ ನಿಮಗೆ ಈ GATE Exam ಬರೆಯೋದ್ರಿಂದ National University of Singapore and Technical University of Munich, ಈ ಥರ ಕೆ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಹೊರದೇಶದಲ್ಲೂ ಕೂಡ ಓದ್ಬೋದು. ಈ GATE ಸ್ಕೋರ್ನ ಜಿ ಆರ್ ಇ ಎಕ್ಸಾಮ್ ಅಷ್ಟೇ ಈಕ್ವಲಿ ತೊಗೊಂಡು ರೆಕಗ್ನೈಸ್ ಮಾಡಿ ನಿಮ್ಮನ್ನು ನಿಮಗೆ ಆಪರ್ಚುನಿಟಿ ಕೊಡ್ತಾರೆ. ಸೊ ಎನ್ ಯು ಎಸ್ ಮತ್ತು ಎನ್ ಟಿ ಯು ಪ್ರೋಗ್ರಾಮ್ಸ್ ಕೂಡ ತುಂಬ ಕಾಂಪಿಟೇಟಿವ್ ಮತ್ತು ಬೆಸ್ಟ್ ಯೂನಿವರ್ಸಿಟೀಸ್ ಇನ್ ವರ್ಲ್ಡ್ ಆಗಿರುತ್ತೆ. ಸೊ ನೀವು ಇದನ್ನು ಅಪ್ಲೈ ಮಾಡ್ಬೋದು. Corporate jobs, of course GATE ಎಕ್ಸಾಮೇ ಬರೀಬೇಕು, ನೀವು ಕಾರ್ಪ್ರೇಟ್ ಜಾಬ್ಗೆ ಹೋಗ್ಬೇಕಂತ ಏನಿಲ್ಲ. ಸೊ ಮ್ಯಾಂಡೇಟರಿ ಏನಿಲ್ಲ. ಬಟ್ ಇದು ಬರೆಯೋದ್ರಿಂದ ನಿಮಗೆ ಬೇರೆಯವರು ಬರೀದೇ ಇರೋರಿಗೆ ಸಿಗುವಂತಹ ಅಥವಾ ಅವರು ಮಿಸ್ ಮಾಡ್ಕೊಳ್ಳೋ ಕೆಲವೊಂದು ಆಪರ್ಚುನಿಟೀಸ್ಗಳು ನಿಮಗೆ ಸಿಗಬಹುದು. ಗೊತ್ತಿಲ್ಲ ಏನು ಯಾವ ಥರ ಆಗುತ್ತೆ ಅಂತ. ಸೊ ಆ ಥರ ಆಪರ್ಚುನಿಟೀಸ್ಗಳು ಇದೆ ನಿಮಗೆ. ಜೊತೆಗೆ ಗೌರ್ಮೆಂಟ್ ಎಕ್ಸಾಮ್ಸ್, ಕೆಲವೊಬ್ರಿಗೆ ಈ GATE ಎಕ್ಸಾಮ್ಸ್ಗಳು ಕೂಡ ಗೌರ್ಮೆಂಟ್ ಜಾಬ್ಸ್ಗಳಿಗೆ ಹೆಲ್ಪ್ ಮಾಡ್ಬೋದು. ಸ್ಪೆಸಿಫಿಕ್ಕಾಗಿ ಇದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಆಪರ್ಚುನಿಟೀಸ್ಗಳಂತೂ ಇರುತ್ತೆ. ಸೊ ಇಷ್ಟು ಇದರ GATE ಎಕ್ಸಾಮ್ಸ್ಗಳ ಯೂಸಸ್ಗಳಾಯಿತು. ಸೊ ಫೈನಲಿ ಈ ವಿಡಿಯೋನ ಕನ್ಕ್ಲೂಡ್ ಮಾಡಬೇಕು ಅಂತ, ಸೊ ಇಷ್ಟೆಲ್ಲ ಯೂಸಸ್ಗಳೆಲ್ಲ ತಿಳ್ಕೊಂಡ್ಮೇಲೆ ಇದನ್ನು ಬರಿಬೇಕಾ ಬರಿಬಾರ್ದಾ, ಬರೆದ್ರೆ ಏನಾಗುತ್ತೆ, ಇನ್ನೂ ಡೀಟೇಲ್ ಇನ್ಫಾರ್ಮೇಷನ್ ನಿಮಗೆ ಸ್ಪೆಸಿಫಿಕ್ ಸೆಕ್ಟರ್ಗಳ ಮೇಲೆ ಬೇಕು ಅನ್ನೋದಾದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದು ವಿಡಿಯೋನೂ ಮಾಡ್ತೀನಿ. ಸೊ ಈಗ ತುಂಬ ಯೋಚನೆ ಮಾಡಿ ಒಂದೊಂದೇ ನಿಮ್ಮ ನೀಡ್ ಏನಿದೆ ಅನ್ನೋದನ್ನು ತಿಳ್ಕೊಂಡು ಎಕ್ಸಾಮ್ ಬರಿಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ. ಆಲ್ರೆಡಿ ಬರಿಬೇಕಂತ ಡಿಸೈಡ್ ಮಾಡಿರೋರಿಗೆ, ಟ್ವೆಂಟಿ ಟ್ವೆಂಟಿ ಫೈವ್ GATE ಎಕ್ಸಾಮ್ಸ್ಗೆ ರೆಡಿ ಆಗ್ತಿರೋರಿಗೆಲ್ಲ ಆಲ್ the best ಅಂತ ಹೇಳ್ತಾ, ಇನ್ನು ಕೆಲವರು ಥಿಂಕ್ ಮಾಡ್ತಿರೋರಿಗೆ ಸರಿಯಾಗಿ ಯೋಚನೆ ಮಾಡಿ ಡಿಸೈಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. ಹೀಗೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ bye bye, see you next video.